ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಯೇಸು ರಾಜ್.
ಯೇಸುರಾಜ್ ಅಂತನಾ?
ಹೌದು.
ಎಲ್ಲಿಂದ ಬಂದ್ರಿ?
ಬನ್ನೇರುಘಟ್ಟ.
ಬನ್ನೇರುಘಟ್ಟನ. ಏನು ಕೆಲಸ ನಿಮ್ಮದು?
ವ್ಯವಸಾಯ.
ವ್ಯವಸಾಯ ಮಾಡ್ತೀರಾ?
ವ್ಯವಸಾಯ, ಹಾಲು ಕರಿಯೋದು.
ಹಾಲು ಕರಿಯೋದು.
ಹ್ಞೂ.
ನಿಮ್ಗೇನು ಸಮಸ್ಯೆ ಆಗಿತ್ತು?
ಶೋಲ್ಡ್ರು, ಭುಜ ನೋವು.
ಹ್ಞೂ, ಭುಜ ನೋವು, Frozen shoulder.
ಹೌದು.
ಏನಾಗ್ತಾಯಿತ್ತು?
ಜುವ ಜುವ ಅಂತಾಯಿತು, ಹಿಂಗೆ ಎತ್ತಕ್ಕಾಗ್ತಾಯಿದ್ದಿಲ್ಲ, ಆಗ್ತಾಯಿದ್ದಿಲ್ಲ, ಇಷ್ಟೇ.
ಮೇಲಕ್ಕೆ ಎತ್ತಕ್ಕಾಗ್ತಿರ್ಲಿಲ್ಲ. ಎಷ್ಟು ಎತ್ತಾ ಇದ್ರಿ ಆಗ? ಅಷ್ಟೇ, ಮೇಲಕ್ಕೆ ಎತ್ತಕ್ಕೆ ಪೂರ್ತಿ ಆಗ್ತಿರ್ಲಿಲ್ಲ.
ಹ್ಞೂ, ಆಗ್ತಾಯಿದೆ.
ತುಂಬ ಪೇಯ್ನ್ ಇತ್ತಾ?
ಪೇನ್ ಇತ್ತು.
ಎಲ್ಲೆಲ್ಲಿ ತೋರಿಸಿದ್ರಿ ಮುಂಚೆ?
Apollo hospital, M Apollo hospital M R scan ಎಲ್ಲ ಮಾಡಿಸಿದೆ.
ಹ್ಞೂ, ಜೋರಾಗಿ ಹೇಳ್ಬೇಕು ಸ್ವಲ್ಪ. ಹ್ಞೂ ಹ್ಞೂ
ಇಂಗ್ಲೀಷ್ ಮೆಡಿ ಇಂಜೆಕ್ಷನ್ ಹಾಕ್ದಾಗ ಸ್ವಲ್ಪ ಪೇನ್ ಇರ್ತಾಯಿತ್ತು. ಆಮೇಲೆ ಮಾ ಹೌದು, ಕಮ್ಮಿ.
ಅಪೋಲೋ ಹಾಸ್ಪಿಟಲ್ ತೋರಿಸಿದ್ರಾ? ಇಂಜೆಕ್ಷನ್ ಹಾಕ್ದಾಗ ಕಮ್ಮಿ ಆಯಿತು. ಅಲ್ಲೇನು ಹೇಳಿದ್ರು ಡಾಕ್ಟ್ರು?
ಅದು ಅದೇ ರಿಸ್ಕ್ ತಗೊಳ್ರಿ, ಬೆಲ್ಟೆಲ್ಲ ಕೊಟ್ಟಿದ್ರು.
ಬೆಲ್ಟ್ ಕೊಟ್ಟಿದ್ರಾ?
ಹ್ಞೂ,
ವಾಸಿ ಆಗುತ್ತೆ ಅಂತ ಹೇಳಿದ್ರಾ?
ಏ ಅದೇ ರೆಸ್ಟ್ ಮಾಡಿರಿ ಅಂತ ಹೇಳ್ತಾನೆ ಇದ್ದ ಅಷ್ಟೇ.
ರೆಸ್ಟ್ ಮಾಡಿ ಅಂತ.
ಇವಾಗ ಮತ್ತೆ ಇಲ್ಲಿ ಬಂದಾಗಿಂದ ಪರವಾಗಿಲ್ಲ.
ಇಲ್ಲಿ ಬಂದಮೇಲೆ ಪರವಾಗಿಲ್ಲ.
ಹದಿನೈದು ದಿವಸ ಎಕ್ಸ್ರೇ ಎಲ್ಲ ಮಾಡಿಸಿದ್ದೀನಿ.
ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ರಾ? ಆಪ್ರೇಷನ್ಗೆ ಹೇಳಿದ್ರಾ?
ಇಲ್ಲ ಇಲ್ಲ, ಹೇಳಿದರು, ನಾನು ಮಾಡಿಸಿಲ್ಲ.
ಆಪ್ರೇಷನ್ಗೆ ಏನು ಹೇಳಿರಲ್ಲ, ನೀವು ಮಾಡಿಸ್ಲಿಲ್ಲ. ಆಪ್ರೇಷನ್ ಮಾಡಿಸಿ ಅಂತ ಹೇಳಿದ್ರಾ?
ಹ್ಞೂ, ಹೌದೌದು.
ಭುಜನ ನಾರಾಯಣ ಆಸ್ಪತ್ರೆ.
ಹಾಂ, ನಾರಾಯಣ ಆಸ್ಪತ್ರೆ.
ಬೆಲ್ಟ್ ಕೊಟ್ಟು ಕೈ ಹಿಡ್ಕೊಂಡು ತಿರುಗ್ತಾ ಇದ್ರಾ?
ಹಾಂ, ಹಿಂಗೆ ಹಾಕ್ಕೊಂಡಿದ್ದೆ.
<laughs> ಓಕೆ, ಈಗ ಬೆಲ್ಟ್ ಎಲ್ಲ ತೆಗೆದ್ಬಿಟ್ರಾ?
ಬೆಲ್ಟು ಮತ್ತು ನಾಟಿ ಮೊಟ್ಟೆ, ಉದ್ದಿನ ಬೇಳೆ ಎಲ್ಲ ಹಾಕ್ತಾಯಿದೆ.
ಹ್ಞೂ ಹ್ಞೂ ಅದೆಲ್ಲ ಲೇಪ ಕಟ್ಟಿದ್ರಾ?
ಹೌದು, ಎಲ್ಲ ಬಿಸಾಕಿದ್ದೀವಿ.
ಈಗ ಅದೆಲ್ಲ ಬಿಸಾಕಿದ್ರಾ? ಓಕೆ, ಇಲ್ಲಿಗೆ ಬರೋದು ಹೆಂಗೆ ಗೊತ್ತಾಯ್ತು ನಿಮಗೆ?
ಬ್ಲೂ ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲಿ ನೋಡ್ಕೊಂಬಂದ್ರಾ?
ಹೌದು, ನಾನು ಬಂದು ಒಂದು ತಿಂಗಳಾಯಿತು.
ಎಷ್ಟು ದಿನ ಆಯ್ತು ಬಂದು ಇಲ್ಲಿಗೆ? ಒಂದು ತಿಂಗಳಾಯ್ತಾ?
ಹದಿನೈದು ದಿವಸಕ್ಕೆ ಕ್ಲಿಯರ್ ಆಗಿದೆ.
ಹದಿನೈದು ದಿವಸ ಕ್ಲಿಯರ್ ಆಯಿತಾ? ಇಲ್ಲೇನು ಮಾಡಿದ್ರು?
ನಟ್ಕೆ ಹೊಡೆದ್ರು, ಆಯಿಲ್ ಕೊಟ್ಟರು, ಟ್ಯಾಬ್ಲೆಟ್ ಕೊಟ್ಟರು ಅಷ್ಟೇ.
ಟ್ಯಾಬ್ಲೆಟು, ಮಾತ್ರೆಗಳು, ಕೀಲು ಜರುಗಿಸಿ ನೊಟ್ಟಿಗೆ ತೆಗೆದು ಆಯಿಲ್ ಕೊಟ್ರಾ?
ಎರಡು ಟ್ಯಾಬ್ಲೆಟ್. ಹಾಂ, ಹೌದು, ಟ್ಯಾಬ್ ಹೌದು,
ಎಣ್ಣೆ ಉಜ್ಜಿದ್ರಾ? ಡೈಲಿ ಎಷ್ಟು ಸಲ ಎಣ್ಣೆ ಉಜ್ಜಿದ್ರಿ?
ನಾಲ್ಕು ಸಲ.
ಡೈಲಿ ನಾಲ್ಕು ಸಲ. ಔಷಧಿ ಎಷ್ಟು ಸಲ ತಿಂದ್ರಿ?
ಬೆಳಗ್ಗೆ ಮತ್ತು ಮಧ್ಯಾಹ್ನ, ಸಾಯಂಕಾಲ.
ಮೂರು ಹೊತ್ತು ತೊಗೊಂಡ್ರಾ? ಊಟಕ್ಕೆ ಮುಂಚೆ, ಊಟ ಆದಮೇಲೆ ತೊಗೊಂಡ್ರಿ.
ಹೌದೌದು,
ಎಣ್ಣೆ ಎಷ್ಟು ಸಲ ಉಜ್ಜಿದ್ರಿ?
ನಾಲ್ಕು ಸಲ,
ನಾಲ್ಕು ಸಲ. ಕೀಲು ಎಷ್ಟು ಸಲ ಜರುಗಿಸ್ಕೊಂಡ್ರಿ?
ಒಂದೇ ಸಲ.
ಒಂದೇ ಸಲ. ಕ್ಲಿಯರ್ ಆಗೋಯ್ತಾ?
ಚೆನ್ನಾಗಿದೆ ಎಲ್ಲ, ಪೂರೈತು.
ಈಗ ಎತ್ಬೋದಾ ಕೈ ಪೂರಾ? ಎಲ್ಲೂ ನೋವಿಲ್ಲ?
ಏನಿಲ್ಲ ಏನಿಲ್ಲ, ಬೇಡ ಬೇಡ, ಯಾಕೆ ಬೇಡ.
ಒಂಚೂರು ನೋವಿಲ್ಲ? ಈಗ ಆಪ್ರೇಷನ್ ಬೇಕನ್ಸತ್ತಾ? ಬೇಡ, ಬೇಕಿಲ್ಲ, ಅಗತ್ಯ ಇಲ್ಲ ಅಲ್ಲ, ಅದು ಹಾಗೆ ವಾಸಿಯಾಗಿದೆ.
ಹೌದು.
ಎಷ್ಟು ಖರ್ಚಾಯ್ತು ನಿಮ್ಗೀಗ?
ಇಲ್ಲ, ಇಲ್ಲಿ ಎರಡು ಸಾವಿರದ ಐವತ್ತು ರೂಪಾಯಿ ಅಷ್ಟೇ ಸರ್,
ಹ್ಞೂ, ಎರಡು ಸಾವಿರದ ಐವತ್ತು ರೂಪಾಯಿ ಅಷ್ಟೇ ಒಂದು ತಿಂಗಳಿಗೆ.
ಅಷ್ಟೇ.
ಕ್ಲಿಯರ್ ಆಯಿತು ಪೂರ್ತಿ. ಅಲ್ಲಿ ಎಕ್ಸ್ರೇ ಸ್ಕ್ಯಾನಿಂಗ್ ಮಾಡಿಸಿದಾಗ ಎಷ್ಟು ಖರ್ಚಾಗಿತ್ತು?
ಎಮ್ ಒಂದು ನಲ್ವತ್ತು ಸಾವಿರ ಆಗಿರ್ಬೇಕು ಸರ್.
ನಲ್ವತ್ತು ಸಾವಿರ ಅಲ್ಲಿ.
ಹೌದು.
ಯಾತಕ್ಕೆ?
M R scan, tablet, injection.
ಹ್ಞೂ
ಒಂದ್ಸಲ ಇಂಜೆಕ್ಷನ್ ಹೋದರೆ ಒಂದು ಸಾವಿರ ಹಂಗೆ.
ಹಾಂ ಹಾಂ ಒಂದು ಸಾವಿರ ಒಂದು ಇಂಜೆಕ್ಷನು.
ಹೌದು.
ಎಲ್ಲ ನಲ್ವತ್ತು ಸಾವಿರ ಖರ್ಚಾಗಿತ್ತಾ?
ಹ್ಞೂ, ನಿರೋಬಿನ್ ಇಂಜೆಕ್ಷನ್, ಅದು ಆಯಿಲ್ದು, ಆಯಿಲ್ ಆಯಿಲ್ ಇಂಜೆಕ್ಷನ್ ಹಾಕ್ತಾಯಿದ್ರು.
ನ್ಯೂರೋಬಿನ್ ಇಂಜೆಕ್ಷನ್ ಕೊಡ್ತಾಯಿದ್ರಾ? ಹಾಂ ಹಾಂ
ಅದು ಮೈಯಲ್ಲಿರೋ ತನಕ ನೋವು ನೋವು ಇರ್ತದೆ.
ಹ್ಞೂ, ನೋವು ಕಾಣ್ತಿರ್ಲಿಲ್ಲ.
ಅದು ಹೋದ್ಮೇಲೆ ಈ ಸೈಡ್ ಮಲ್ಗತ್ತಾನೆ ಇದ್ದಿಲ್ಲ, ಒಂದು ವರ್ಷ ಆಗಿತ್ತು ಮಲಗಿ.
ಹಾಂ, ಅದು ಪವರ್ ಕಮ್ಮಿ. ಒಂದು ವರ್ಷ ಆಗಿತ್ತಾ? ಒಂದು ಸೈಡ್ ಮಲಗಕ್ಕೆ ಆಗ್ತಿರ್ಲಿಲ್ಲ.
ಈಗ ಈಗ ಹಂಗನ ಗ್ರೂಪ್ ಲಾಡು ಇರ್ತದೆ.
ಈಗ ಮಲಗ್ಬೋದಾ?
ಹೌದಾ? ಒಂದು ಒಂದು ಇಂಜೆಕ್ಷನ್ಗೆ ಎಷ್ಟು ದುಡ್ಡು?
ಉರುಳಾಡ್ಬೋದು. ಸಾ ಎಂಟುನೂರ ಎಪ್ಪತ್ತೈದು ರೂಪಾಯಿ, ಒಂಬೈನೂರು ರೂಪಾಯಿ.
ಎಂಟುನೂರ ಎಪ್ಪತ್ತೈದು ಒಂಬೈನೂರು ರೂಪಾಯಿ ಒಂದು ಇಂಜೆಕ್ಷನ್ಗೆ.
ಹೌದು.
ಆ ಥರ ಎಷ್ಟು ದಿನ ಹಾಕ್ಸ್ಕೊಂಡಿದ್ರಿ?
ಸುಮಾರು ಒಂದು ಆರು ತಿಂಗಳು ಹಾಕ್ಸ್ಕೊಂಡಿದ್ದೀನಿ.
ಆರು ತಿಂಗಳು. ಓಹೋ, ಸುಮಾರು ಸಾಹಸ ಮಾಡಿದ್ದೀರಾ.
ಹ್ಞೂ
ಈಗ ಇಲ್ಲಿ ಬರೀ ಎರಡು ಸಾವಿರ ಖರ್ಚಾಗಿ ವಾಸಿ ಆಯ್ತಾ? ಎರಡು ಸಾವಿರದ ಐವತ್ತು ರೂಪಾಯಿ ಒಂದೇ ತಿಂಗಳಿಗೆ.
ಹೌದು, ಅಷ್ಟೇ ಸರ್. ಹೌದು ಸರ್.
ಯಾವ ಇಂಜೆಕ್ಷನ್ ಇಲ್ಲ, ಮಾತ್ರೆ ಇಲ್ಲ, ಎಕ್ಸ್ರೇ ಇಲ್ಲ, ಸ್ಕ್ಯಾನಿಂಗ್ ಇಲ್ಲ, ಫೀಸು ಕೊಟ್ಟಿಲ್ಲ ಅನ್ಸುತ್ತೆ ನೀವು
ಏನಿಲ್ಲ. ಇಲ್ಲ, ಎರಡು ಸಾವಿರದ ಐವತ್ತು ರೂಪಾಯಿ ಕೊಟ್ಟೆ ಅಷ್ಟೇ ಸರ್ ಔಷಧಿ ಅಷ್ಟೇ.
ಔಷಧಿಗೆ. ಅಷ್ಟೇ ತಾನೇ? ಕೀಲ್ ಜರುಗಿಸಿ ಕೊಟ್ಟಿರ್ತೀರಾ, ಡಾಕ್ಟ್ರಿಗೆ ಫೀಸು ಕೊಟ್ಟಿಲ್ಲ ನಾಡಿ ನೋಡೋಕ್ಕೆ.
ಆಯಿತು. ಹ್ಞೂ.
ಓಕೆ, ಗ್ಯಾಸ್ಟ್ರಿಕ್ ಎಲ್ಲ ಕ್ಲಿಯರ್ ಆಯಿತಾ?
ಇನ್ನೆಲ್ಲ ಸರ್, ಇವಾಗ ಈಗ ತೊಗೊಂಡು.
ಈಗ ತಗೋಬೇಕು.
ಹ್ಞೂ.
ಓಕೆ, ಈಗ ಭುಜ ನೋವು ಒಂಚೂರು ಇಲ್ಲ?
ಏನಿಲ್ಲ ಸರ್, ಆರಾಮ.
ಹಾಂ, ಅದೇನೋ Frozen shoulder ಅಂತಾರಲ್ಲ, ಅದೇ ತಾನೇ ನಿಮ್ಗೆ ಆಗಿದ್ದು?
ಇದು ಮುಸ್ರೆ ಡಬ್ಬ ಇರ್ತಾವ, ಕಳುಕತ್ತಿದೆ ಅಷ್ಟೇ.
ಹ್ಞೂ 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 ಮುಸ್ರೆ ಡಬ್ಬ ಇತ್ತು ಆಗ.
ಹ್ಞೂ
ಅದಾದಮೇಲೆ ನಿಮಗೆ ಅದೇ ತೋಳು ತೊಂದರೆ ಆಗಿತ್ತು.
ಹ್ಞೂ ಹ್ಞೂ
ಎಷ್ಟು ವರ್ಷದಿಂದ ಬ ಮಲಗಿರಲಿಲ್ಲ ಮಗ್ಗಲಿಗೆ?
ಒಂದು ವರ್ಷ.
ಒಂದು ವರ್ಷದಿಂದ ಮಲಗಲೇ ಇಲ್ಲ. ಈಗ ಮಲಗ್ಬೋದಲ್ಲ? ತೂಕ ಎಲ್ಲ ಎತ್ಬೋದಾ?
ಹೌದು ಸರ್, ಒಬ್ಬನೇ ಎತ್ಕೊಂಡಿದ್ದೀನಿ ಹುಲ್ಲರೆ.
ಓಡಾಡ್ಬೋದು? ಒಬ್ಬನೇ ಎತ್ಬೋದು. ಡಾಕ್ಟ್ರಿಗೆ ಏಟ್ ಕೊಡ್ಬೋದು ಬೇಕಾದ್ರೆ ಈಗ. <laughs> ಓಕೆ, ಚೆನ್ನಾಗಿ ಗುಣ ಆಯಿತು.
ಹ್ಞೂ ಹ್ಞೂ ಚೆನ್ನಾಗಿದೆ ಸರ್.
ಈಗ
ಬೈಕ್ ಓಡ್ಸೋವನು ಜುವ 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 ಅಂತಾಯ್ತು, ಈಗ ಏನಿಲ್ಲ.
ಹಾಂ, ಎಷ್ಟು ದೂರ ಓಡಿಸ್ಬೋದಾ ಬೈಕು?
ಹೌದು ಹೌದು, ಕ್ಲೀನಾಗಿ ಕರಿಬೋದು, ಏನಿಲ್ಲ.
ತೂಕ ಎಲ್ಲ ಎತ್ಬೋದು? ಹಾಲು ಕರಿಬೋದಾ ಈ ಕೈಯಲ್ಲಿ? ಕ್ಲೀನಾಗಿ ಕರಿಬೋದು, ಏನು ತೊಂದರೆ ಇಲ್ಲ ಈಗ. ನಿಮಗೆ ತುಂಬ ವಿಶ್ವಾಸ ಬಂತಾ?
ಹೌದು ಸರ್, ನನ್ನಿಂದ ನಾಲ್ಕು ಜನ ಬಂದಿದ್ದಾರೆ ಇಲ್ಲಿಗೆ.
ಖುಷಿ ಆಯಿತಾ? ಬಂದಿದ್ದಾರಾ?
ಹೌದು ಸರ್, ಹೌದು.
ಆಗಲೇ ಕಳ್ಸಿದ್ರಾ ನಾಲ್ಕು ಜನನ?
ನಾನೇ ಒಬ್ಬರನ್ನ ಹೋದ ವಾರ ಕರ್ಕೊಂಡು ಬಂದಿದ್ದೆ, ಇನ್ನೊಂದು ಇಬ್ಬರು ಬಂದಿದ್ದೆ.
ಹ್ಞೂ ಹ್ಞೂ ಹೌದಾ?
ಹೌದು ಸರ್.
ಓಕೆ, ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಒಳ್ಳೆ ಔಷಧಿ ಅದು.
ಒಳ್ಳೆಯ ಔಷಧಿ ಇಲ್ಲಿ ವಾಸಿ ಮಾಡ್ಕೋಬೋದು, ಎಕ್ಸ್ರೇ ಇಲ್ಲದೆ, ಆಪರೇಷನ್ ಇಲ್ಲದೆ, ಸೂಜಿ ಫೀಸ್ ಇಲ್ಲದೆ ಖಂಡಿತ ಗುಣ ಮಾಡ್ಕೋಬೋದು.
ಹೌದು ಹೌದು ಸರ್. ಹೌದು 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 ಸರ್. ಹೌದು ಸರ್,
ಈಗ ಆ ಪದ್ಧತಿಗೂ ಈ ಪದ್ಧತಿಗೂ ಏನನ್ಸುತ್ತೆ?
ಒಳ್ಳೆ ಸರ್.
ಇಂಗ್ಲೀಷ್ ಪದ್ಧತಿಗೂ ಈ ನಮ್ಮ ಭಾರತೀಯ ಪದ್ಧತಿಗೂ ನಮ್ಮ ಪರವಾಗಿಲ್ಲ ಅನ್ಸುತ್ತಾ?
ಹಾಂ, ಪರವಾಗಿಲ್ಲ ಸರ್ ಇದು. ಹೌದು.
ವಾಸಿ ಆಗುತ್ತೆ ಅನ್ಸುತ್ತೆ. ಇನ್ನೇನಾದ್ರು ಜನಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇನ್ನೂ ನಾಲ್ಕು ಜನ ಬಂದು ಒಳ್ಳೇದು ಮಾ ಆಗಲಿ.
ಆದರೆ ಒಳ್ಳೆಯದು, ನಿಮಗೆ ಖುಷಿ ಆಗುತ್ತೆ.
ಹೌದು ಹೌದು ಸರ್.
ಓಕೆ, thank you, ಧನ್ಯವಾದಗಳು.